ಎರಡು ವರ್ಷದ ನಂತರ sudeep ಅವರ max ಚಿತ್ರ ರಿಲೀಸ್ ಆಗಿದೆ. ತುಂಬ ಹೆವಿ ರೆಸ್ಪಾನ್ಸ್ ಒಂದಿಗೆ ಥಿಯೇಟರ್ನಲ್ಲಿ ಮುನ್ನುಗ್ತಾ ಇದೆ. ಇನ್ನು ರಿವ್ಯೂಸ್ ಬಂದು ತುಂಬ ಪಾಸಿಟಿವ್ ಆಗಿ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ವೈರಲ್ ಆಗ್ತಿದೆ. ಕತೆ ಹೇಗಿದೆ ಅಂದರೆ ಸ್ನೇಹಿತರೆ, ಮಾಸ್ ಕಥೆಯೊಂದಕ್ಕೆ ಥ್ರಿಲ್ಲರ್ ಅಂಶವನ್ನು ಸೇರಿಸಿದರೆ ಏನಾಗುತ್ತೆ ಎಂಬ ಪ್ರಶ್ನೆ ಬಂದರೆ ಸಿಗುವ ಉತ್ತರವೇ max ಎಂಬಂತಾಗಿದೆ. ಇಷ್ಟು ಹೇಳಿದ ಮೇಲೆ ಮ್ಯಾಕ್ಸ್ನೊಳಗಿನ ಕುತೂಹಲ ಹೆಚ್ಚುತ್ತಾ ಹೋಗುವುದು ಸಹಜ. Out and out mass ಸಿನಿಮಾವೊಂದಕ್ಕೆ thriller ಕಥೆಯೊಂದನ್ನು ಸೇರಿಸಿ ಅದನ್ನು ಸರಾಗವಾಗಿ ಹೇಳುವ ಮೂಲಕ max ಸಿನಿಮಾ ಪ್ರೇಮಿಗಳಿಗೆ ಮ್ಯಾಕ್ಸಿಮಮ್ ಮನರಂಜನೆ ಒದಗಿಸುತ್ತಿದೆ. ಸಾಮಾನ್ಯವಾಗಿ ಥ್ರಿಲ್ಲರ್ ಕಥೆಗಳಿಗೆ ಮಾಸ್ ಸೇರಿಸಿದರೆ ಅದು ಓವರ್ ಡೋಸ್ ಆಗುವ ಅಪಾಯವಿರುತ್ತದೆ. ಅದೇ ಕಾರಣಕ್ಕೆ ಥ್ರಿಲ್ಲರ್ ಸಿನಿಮಾಗಳು ಆಕ್ಷನ್ ಮುಕ್ತವಾಗಿರುತ್ತವೆ. ಆದರೆ ಮ್ಯಾಕ್ಸ್ನ ಹೈಲೈಟ್ ಆಕ್ಷನ್. ಇದಕ್ಕೊಂದು ಕಾರಣವೂ ಇದೆ, ಅದೇ ಕಥೆಯ ರೋಚಕಾಂಶ. ನಿರ್ದೇಶಕನ ಕಥೆಯನ್ನು sudeep ಅಚ್ಚುಕಟ್ಟಾಗಿ ತೆರೆ ಮೇಲೆ ಕಟ್ಟಿಕೊಡುವ ಮೂಲಕ ವರ್ಷಾಂತ್ಯಕ್ಕೊಂದು ಮಾಸ್ ಹಬ್ಬ ಮಾಡಿದ್ದಾರೆ. ಇನ್ನು ಕಥೆಯ ಬಗ್ಗೆ ಹೇಳುವುದಾದರೆ ತೀರಾ ಹೊಸದೇನೂ ಅಲ್ಲ. ಇಡೀ ಸಿನಿಮಾ ಒಂದು ರಾತ್ರಿಯಲ್ಲಿ ನಡೆಯುವ ಕಥೆಯನ್ನು ಹೊಂದಿದೆ. ಅದೇ ಕಾರಣದಿಂದಾಗಿ ಆಗಾಗ ತಮಿಳಿನ ಖೈದಿ ಸಿನಿಮಾವನ್ನು ನೆನಪಿಸುತ್ತದೆ. max ಕೊಡುವ ಮಜಾ ಬೇರೆಯದ್ದೇ ಆಗಿದೆ. ಕತೆಗಿಂತ ಇದು ಕ್ಷಣ ಕ್ಷಣದ ಕುತೂಹಲವನ್ನು ಹೆಚ್ಚಿಸ್ತಾ ಹೋಗುತ್ತದೆ. ಹಾಗೆ ಟ್ವಿಸ್ಟ್ ಟರ್ನ್ಗಳ ಮೂಲಕ ಸಾಗುವ ಥ್ರಿಲ್ಲರ್ ಸಿನಿಮಾ ಇಲ್ಲಿ ಪ್ರೇಕ್ಷಕರ ಊಹೆಗೂ ನಿಲುಕದೆ ಕತೆ ಸಾಗುವ ಮೂಲಕ ಸಿನಿಮಾದ ಸದಾ ಟ್ವಿಸ್ಟ್ ಅನ್ನು ನೀಡುತ್ತದೆ. ಅದರಲ್ಲೂ ಚಿತ್ರದ ಮೊದಲ ಅರ್ಧ ತುಂಬಾ ವೇಗವಾಗಿ ಸಾಗುತ್ತದೆ. ಆದರೆ ಇಲ್ಲಿ ಅನಾವಶ್ಯಕವಾಗಿ ಬರುವ ಐಟಮ್ ಸಾಂಗ್ ಒಂದನ್ನು ಸೈಲೆಂಟ್ ಆಗಿ ಮಾಡಬಹುದಿತ್ತು ನನ್ನ ಅನಿಸಿಕೆ ಪ್ರಕಾರ. ಮುಖ್ಯವಾಗಿ ಸಿನಿಮಾ ನೇರ ಕಥೆಯಿಂದಲೇ ಆರಂಭವಾಗುತ್ತದೆ. ಈ ಮಟ್ಟಿನ ವೇಗದೊಂದಿಗೆ ಸಿನಿಮಾ ಸಾಗುವ ಮೂಲಕ ಬೇಡದ ದೃಶ್ಯಗಳಿಂದ ಮುಕ್ತವಾಗಿದೆ. ಈ ವೇಗವೇ ಸಿನಿಮಾದ ಪ್ಲಸ್ ಪಾಯಿಂಟ್ ಕೂಡ ಆಗ್ಬೋದು ಸ್ನೇಹಿತರೆ. ಮಾಸ್ ಸಿನಿಮಾವಾದರೂ ಅತಿ ಬಿಲ್ಡಪ್ನ ಡೈಲಾಗ್ಗಳಿಲ್ಲ. ಸುಖ ಸುಮ್ಮನೆ ಕಾಮಿಡಿ ಆಗಲಿ ಅಥವಾ ದೀರ್ಘ ಪಾತ್ರ ಪರಿಚಯವಾಗಲಿ ಇಲ್ಲದೆ ನೇರವಾಗಿ ಕತೆ ಅಬ್ಬರಿಸುತ್ತಾ ಸಾಗುವುದು max ಓಟಕ್ಕೆ ಸಾಥ್ ನೀಡಿದೆ. ಚಿತ್ರದ ಕಥೆಯ ಬಗ್ಗೆ ಹೇಳೋದಾದ್ರೆ sudeep ಇಲ್ಲಿ ಪೊಲೀಸ್ ಆಫೀಸರ್. ಆದರೆ ಈ ಕುರುಹು ಸಿನಿಮಾದಲ್ಲಿ ಸಿಗುವುದು ಕೇವಲ ಪೊಲೀಸ್ ಸ್ಟೇಷನ್ನಲ್ಲಿ ಮಾತ್ರ. ಯಾಕೆಂದ್ರೆ sudeep ಒಂದೇ ಒಂದು ದೃಶ್ಯದಲ್ಲಿ ಪೊಲೀಸ್ ಕಾಸ್ಟ್ಯೂಮ್ ಮ್ಯಾನರಿಸಮ್ನಲ್ಲಿ ಕಾಣಸಿಗುವುದಿಲ್ಲ. ಯಾಕೆಂದ್ರೆ ಮರುದಿನ ಬೆಳಗ್ಗೆ ಡ್ಯೂಟಿಗೆ ರಿಪೋರ್ಟ್ ಮಾಡಿಕೊಳ್ಳಬೇಕಾದ max ಮುಂಚಿನ ದಿನ ರಾತ್ರಿಯೇ ಎಂಟ್ರಿ ಆಗಿರುತ್ತಾನೆ. ಅಲ್ಲಿಂದ ಗೇಮ್ ಶುರು. ದುಷ್ಟರನ್ನು ಮಟ್ಟ ಹಾಕುತ್ತಾ ಪೊಲೀಸ್ ಕದರ್ ತೋರಿಸುವುದೇ max ಕತೆ. ಮೊದಲೇ ಹೇಳಿದಂತೆ ಒಂದೇ ರಾತ್ರಿಯಲ್ಲಿ ಕತೆ ನಡೆಯುವ ಕಥೆಯಾದ್ದರಿಂದ ಟೈಮ್ ಟು ಟೈಮ್ ಇಲ್ಲಿ ಗೇಮ್ ಬದಲಾಗುತ್ತಾ ಸಾಗುವ ಮೂಲಕ ಚಿತ್ರ ಪ್ರೇಕ್ಷಕರನ್ನ ತಮ್ಮ ಜೊತೆಗೆ ಹೆಜ್ಜೆ ಹಾಕಿಸುವಂತೆ ಮಾಡಿದೆ. ಇನ್ನು ಇದರಲ್ಲಿ ಮೇನ್ ಅಟ್ರಾಕ್ಟ್ ಅಂದರೆ ನಮ್ಮ sudeep ಸರ್ ಅವರು. ಅವರ ಸ್ಟೈಲಿಶ್ ಹಾವಭಾವದ ಜೊತೆಗೆ ಮಾಸ್ ಲುಕ್ಕು ತುಂಬ ಜನರಿಗೆ ತುಂಬ ಇಷ್ಟವಾಗಿದೆ. ತುಂಬ ದಿನಗಳ ನಂತರ ಅವರು ಔಟ್ ಆ್ಯಂಡ್ ಔಟ್ ಮಾಸ್ ಚಿತ್ರದಲ್ಲಿ sudeep ಕಾಣಿಸಿಕೊಂಡಿದ್ದಾರೆ. ಹಾಗೆ ಮಾಸ್ನ ತಣಿಸಿದಂತಾಗಿದೆ. ಇದರ ಹೊರತಾಗಿ ವರಲಕ್ಷ್ಮಿ ಶರತ್ ಕುಮಾರ್ ಹಾಗೆ ಸುನೀಲ್ ಹಾಗೆ ಉಗ್ರಂ ಮಂಜು, ಸಂಯುಕ್ತ, ಸುಕೃತ, ಆಮೇಲೆ ಸುಧಾ ಬೆಳವಾಡಿ ಹೀಗೆ ಅನೇಕರು ನಟಿಸಿದರೂ ಯಾರ ಪಾತ್ರಕ್ಕೂ ದೊಡ್ಡ ಮಟ್ಟದ ಫೋಕಸ್ ಸಿಕ್ಕಿಲ್ಲ. ಚಿತ್ರದ ಹಿನ್ನೆಲೆ ಸಂಗೀತ ವೇಗಕ್ಕೆ ಪೂರಕವಾಗಿದೆ. ಇದು ನನ್ನ ಅನಿಸಿಕೆ, ನಾನು ನೋಡಿರೋ ಬಂದಿರೋ ಪ್ರಕಾರ. ನೀವೇನಾದರೂ ಸಿನಿಮಾ ನೋಡಿದರೆ ದಯವಿಟ್ಟು ಸಿನಿಮಾ ಹೇಗಿದೆ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲರಿಗೂ ಧನ್ಯವಾದಗಳು.
ಇದೇ ಥರದ ಹೆಚ್ಚಿನ ವಿಡಿಯೋಗಳಿಗಾಗಿ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ ಸ್ನೇಹಿತರೆ.